ಎಸ್, ರೇಣುಕಾಸ್ವಾಮಿಯ ಕೊಲೆ ಆರೋಪಿ ಏಟು ಆರೋಪಿಯಾದಂತಹ ದರ್ಶನ್ ಮಧ್ಯಂತರ ಬೇಲನ್ನ ಪಡೆದುಕೊಂಡು BGS ಆಸ್ಪತ್ರೆಗೆ ದಾಖಲಾಗಿದ್ರು. ವಿಪರೀತ ಬೆನ್ನು ನೋವಿನಿಂದ ಬಳಲ್ತಾ ಇದ್ರು ನಟ ದರ್ಶನ್. ಆದ್ರೂ ಇನ್ನೂವರೆಗೂ ಯಾವುದೇ ರೀತಿಯಾದಂತಹ ಸರ್ಜರಿ ಪ್ರಕ್ರಿಯೆ ನಡೆದಿಲ್ಲ. ಫಿಸಿಯೋಥೆರಪಿ ಮಾದರಿ ಟ್ರೀಟ್ಮೆಂಟ್ ಅನ್ನ ಪಡಿತಾ ಇದ್ದಾರೆ ನಟ ದರ್ಶನ್. ಬೆಳಗ್ಗೆ ಹತ್ತು ಗಂಟೆ ನಂತರ ಡಿಸ್ಚಾರ್ಜ್ ಆಗಿ ಮನೆಗೆ ತೆರಳುತ್ತಾರೆ ಅನ್ನುವಂತಹ ಅಪ್ಡೇಟ್ ಸಿಗ್ತಾ ಇದೆ. ಕಳೆದ ಒಂದು ತಿಂಗಳಿಂದ ಆಸ್ಪತ್ರೆಯಲ್ಲಿ ನಿರಂತರವಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಕಳೆದ ಶುಕ್ರವಾರ ದರ್ಶನ್ಗೆ ಪೂರ್ಣಾವಧಿ ಬೇಲ್ ಕೂಡ ಮಂಜೂರಾಗಿತ್ತು. ಇವತ್ತು ಆಸ್ಪತ್ರೆಯಿಂದ ನಟ ದರ್ಶನ್ ಅವರು ಡಿಸ್ಚಾರ್ಜ್ ಆಗಲಿದ್ದಾರೆ ಅನ್ನುವಂತಹ ಡೀಟೇಲ್ಸ್ ಸಿಗ್ತಾ ಇದೆ.